ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ GST council 2025 2025ರ GST ಬಗ್ಗೆ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನ ಚರ್ಚೆ ಮಾಡ್ತಾ ಹೋಗೋಣ. ಇದೊಂದು ಟ್ರೆಂಡಿಂಗ್ ಟಾಪಿಕ್ ಆಗಿದ್ದು ಮುಂಬರುವ ಪರೀಕ್ಷೆಗಳಲ್ಲಿ 100% ಈ ಟಾಪಿಕ್ ಮೇಲೆ ಪ್ರಶ್ನೆಯನ್ನು ಕೇಳ್ತಾರೆ. ಸೊ ಈ ವಿಡಿಯೋದಲ್ಲಿ ಎಲ್ಲ ಪ್ರಶ್ನೆಗಳನ್ನು ಸಂಪೂರ್ಣವಾಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿದೆ, GST council ಇತ್ತೀಚೆಗೆ GST ಟ್ಯಾಕ್ಸ್ನ ಸ್ಲ್ಯಾಬನ್ನು 4ರಿಂದ ಎಷ್ಟಕ್ಕೆ ಇಳಿಸಿತು? ಸರಿಯಾದ ಉತ್ತರ ಆಪ್ಷನ್ ಬಿ 2ಕ್ಕೆ ಇಳಿಸ್ತು. ಸೊ ನೋಡಿ, ಈ ಮೊದಲು 4 ಸ್ಲ್ಯಾಬ್ ಇತ್ತು. 2025ರ GST ಸಮಿತಿ ಇದೆಯಲ್ಲ, GST council, ಈ 4 ಸ್ಲ್ಯಾಬಿಂದ 2 ಸ್ಲ್ಯಾಬ್ಗೆ ಇಳಿಸ್ತು. ಯಾವ್ಯಾವ ಸ್ಲ್ಯಾಬ್ ಕೇಳಿದ್ರೆ ಒಂದು 5% ಸ್ಲ್ಯಾಬ್ ಮತ್ತು ಇನ್ನೊಂದು 18% ಸ್ಲ್ಯಾಬ್. ಹಾಗಾದರೆ ಈ GST council ಇದರ ಅಧ್ಯಕ್ಷತೆ ವಹಿಸಿದವರು ಯಾರು ಕೇಳಿದ್ರೆ ಅಧ್ಯಕ್ಷತೆ ನಿರ್ಮಲಾ ಸೀತಾರಾಮನ್. ಈ ವಿಷಯ ಗೊತ್ತಿಲ್ಲ ನಿಮಗೆ. ಭಾರತದಲ್ಲಿ GST ಕೌನ್ಸಿಲ್ನ ಅಧ್ಯಕ್ಷತೆ ವಹಿಸುವವರು ಯಾರು ಕೇಳಿದ್ರೆ ಭಾರತದ ಹಣಕಾಸು ಮಂತ್ರಿ ಆಗಿರ್ತಾರೆ. ಭಾರತದ ಹಣಕಾಸು ಮಂತ್ರಿ ಪ್ರತಿ ಸಾರಿ GST ಕೌನ್ಸಿಲ್ನ ಅಧ್ಯಕ್ಷತೆಯನ್ನು ವಹಿಸ್ತಾರೆ. ಈ ವರ್ಷ 2025ರಲ್ಲಿ ನಡೆದಂತಹ GST council ಇದೆಯಲ್ಲ, 2025ರ GST ಸಮಿತಿ ಅಥವಾ GST council ಎಷ್ಟನೇ GST council ಆಗಿತ್ತು ಹಾಗಾದರೆ ಕೇಳಿದ್ರೆ 56ನೇ ಸಮಿಟ್ ಅಥವಾ 56ನೇ ಕೌನ್ಸಿಲ್ ಆಗಿತ್ತಿದು, 56ನೇ ಕೌನ್ಸಿಲ್ ಆಗಿತ್ತು. ಇನ್ನು GST slab ಬಗ್ಗೆ ಹೇಳೋದಾದರೆ GST ಈ ಹಿಂದೆ 0, 5, 12, 18 ಮತ್ತು 28% ಸ್ಲ್ಯಾಬ್ಗಳನ್ನು ಒಳಗೊಂಡಿತ್ತು. ಈಗ ಇದರಿಂದ 2 ಸ್ಲ್ಯಾಬ್ಗೆ ಮಾತ್ರ ಸೀಮಿತ ಮಾಡಲಾಗಿದೆ. 2 ಸ್ಲ್ಯಾಬ್ ಯಾವುದಾದ್ರು ಕೇಳಿದ್ರೆ ಒಂದು 5% ಸ್ಲ್ಯಾಬ್, ಇನ್ನೊಂದು 18% ಸ್ಲ್ಯಾಬ್. ಇನ್ನೊಂದು ಸ್ಲ್ಯಾಬ್ ಕೂಡ ಇದೆ, ಅದು 40% ಸ್ಲ್ಯಾಬ್. ಇದು ತುಂಬ ಅಪರೂಪಕ್ಕೆ ಹಾಕುವಂಥ ಸ್ಲ್ಯಾಬ್ ಆಗಿದೆ. ಇದು ಲಕ್ಸುರಿ ಗೂಡ್ಸ್ಗೆ ಮಾತ್ರ, ಲಕ್ಸುರಿ ಗೂಡ್ಸ್ಗೆ ಹಾಕುವಂಥ ಒಂದು ಪ್ರಮುಖವಾದ ಸ್ಲ್ಯಾಬ್ ಆಗಿದೆ. ನೂತನ GST ದರವು ಯಾವ ದಿನಾಂಕದಿಂದ ಭಾರತದಲ್ಲಿ ಜಾರಿಗೆ ಬರ್ತಾ ಇದೆ? ಸರಿಯಾದ ಉತ್ತರ 22 ಸೆಪ್ಟೆಂಬರ್ 2025ರಿಂದ. ಈ 2 ಸ್ಲ್ಯಾಬ್ GST ಅಂದರೆ ಏನು ನೋಡಿ, GST ಅಂದರೆ ಗೂಡ್ಸ್ ಆ್ಯಂಡ್ ಸರ್ವಿಸ್ ಟ್ಯಾಕ್ಸ್ ಅಂತೇಳಿ. ಸೊ ಈ ಗೂಡ್ಸ್ ಆ್ಯಂಡ್ ಸರ್ವಿಸ್ ಟ್ಯಾಕ್ಸ್ ಇದೆಯಲ್ಲ, ಈ 2025ರ ನೂತನ ಸ್ಲ್ಯಾಬ್, ನೂತನ GST ದರ 22 ಸೆಪ್ಟೆಂಬರ್ 2025ರಿಂದ ಜಾರಿಗೆ ಬರ್ತಾ ಇದೆ. ಈ ಕೆಳಗಿನ ಯಾವ ದಿನವನ್ನು ಭಾರತದಲ್ಲಿ GST ದಿನವನ್ನಾಗಿ ಆಚರಿಸಲಾಗುತ್ತೆ? ಸರಿಯಾದ ಉತ್ತರ 1 ಜುಲೈ. ಜುಲೈ 1ರಂದು ಪ್ರತಿ ವರ್ಷ ಭಾರತೀಯ GST ದಿನವನ್ನು ಆಚರಿಸಲಾಗುತ್ತೆ. ಯಾಕಂದರೆ 2017 ಜುಲೈ 1ರಂದು ಭಾರತದಲ್ಲಿ GST ಜಾರಿಯಾಯಿತು. ಸೊ ಈ GST ಜಾರಿಯ ನೆನಪಿನಲ್ಲಿ ಪ್ರತಿ ವರ್ಷ ಜುಲೈ 1ರಂದು ಭಾರತದಲ್ಲಿ GST ದಿನವನ್ನು ಆಚರಿಸಲಾಗುತ್ತೆ. 2025ರ GST ದಿನದ ಬಗ್ಗೆ ಹೇಳೋದಾದರೆ, 2025ರ GST ದಿನ ಅಥವಾ GST day, ಇದರ ಥೀಮ್ ಏನಾಗಿತ್ತು ನೋಡಿ. 2025ರ GST ಡೇನಲ್ಲೇ ಅದರ ಥೀಮಲ್ಲಿಯೇ ನಮಗೆ ಗೊತ್ತಾಗಿತ್ತು ಏನು ಕೇಳಿದ್ರೆ, ಈ ಸರಿ ಸ್ಲ್ಯಾಬನ್ನು ರಿವೈಸ್ ಮಾಡ್ತಾರೆ ಅಂತೇಳಿ. ಹಾಗಾದರೆ ಅದರ ಥೀಮ್ ಏನಾಗಿತ್ತು ಕೇಳಿದ್ರೆ, ಸಿಂಪ್ಲಿಫೈಯಿಂಗ್ ಟ್ಯಾಕ್ಸಸ್ ಎಂಪವರಿಂಗ್ ಸಿಟಿಸನ್ಸ್ ಅಂತೇಳಿ. Simplifying taxes empowering citizens. Simplifying tax and empowering citizens ಅನ್ನೋದು 2025ರ GST ದಿನದ ಥೀಮ್ ಆಗಿತ್ತು. 2025 GST ಡೇನ ಥೀಮ್ ಆಗಿತ್ತು. ಮೊದಲ GST ಬಿಲ್ನಲ್ಲಿ ಎಷ್ಟು ಸ್ಲ್ಯಾಬ್ಗಳನ್ನು ವರ್ಗೀಕರಿಸಲಾಗಿತ್ತು ಅಂದರೆ, ಭಾರತದಲ್ಲಿ GST ಜಾರಿಗೆ ಬಂದಾಗ, GST ಯಾವಾಗ ಜಾರಿಗೆ ಬಂತು? ಜುಲೈ 1, 2017ರಲ್ಲಿ ಜಾರಿಗೆ ಬಂತು. ಸೊ ಈ ಫಸ್ಟ್ ಟೈಮ್ ಜಾರಿಗೆ ಬಂದಾಗ GST ಸ್ಲ್ಯಾಬ್ನಲ್ಲಿ, GST ಬಿಲ್ನಲ್ಲಿ ಎಷ್ಟು ಟ್ಯಾಕ್ಸ್ ಸ್ಲ್ಯಾಬ್ಗಳಿತ್ತು ಅಂತ ಪ್ರಶ್ನೆ. ಈಗ ಪ್ರೆಸೆಂಟ್ ಇನ್ ಎರಡಿದೆ, ಈ ಹಿಂದೆ ಎರಡಕ್ಕಿಂತ ಮೊದಲು ಅಂದರೆ 2024ರಲ್ಲಿ ನಾಲ್ಕಿತ್ತು. ಹಾಗಾದರೆ ಜಾರಿ ಆದಾಗ ಎಷ್ಟಿತ್ತು? ಸೊ ಜಾರಿ ಆದಾಗ ಎಷ್ಟಿತ್ತು ಕೇಳಿದ್ರೆ ಆವಾಗಲೂ ಕೂಡ ನಾಲ್ಕಿತ್ತು. ಯಾವುದ್ಯಾವುದು ಕೇಳಿದ್ರೆ 5% slab, 12% slab, 18% slab and 12 and 20% slab. 5, 12, 18 and 20% slab ಇತ್ತು. ನೂತನ GST ಸ್ಲ್ಯಾಬ್ನ ಅತಿ ಹೆಚ್ಚು ದರ ಎಷ್ಟು? ಸರಿಯಾದ ಉತ್ತರ 40%. ಈ 40% ಸ್ಲ್ಯಾಬ್ ಇದೆಯಲ್ಲ, ಇದು ಕೇವಲ ಲಕ್ಸುರಿ ಗೂಡ್ಸ್ ಮತ್ತು ಸಿನ್ ಗೂಡ್ಸ್ಗೆ.
Luxury goods and sin ಗೂಡ್ಸ್ಗೆ ಮಾತ್ರ ಭಾರತದಲ್ಲಿ ಹೊಸ GST slab ಪ್ರಕಾರ 40% ತೆರಿಗೆಯನ್ನು, ಟ್ಯಾಕ್ಸನ್ನು ವಿಧಿಸಲಾಗುತ್ತೆ. ಭಾರತದ GST system ಯಾವ ದೇಶದ ಮಾದರಿಯಾಗಿದೆ? ಸರಿಯಾದ ಉತ್ತರ ಇದು ಕೆನಡಾದ ಮಾದರಿಯಾಗಿದೆ. ಸಾಮಾನ್ಯವಾಗಿ ಈ GST Canada ಮತ್ತು ಬ್ರೆಜಿಲ್ ಮಾದರಿ ಅಂತ ಕರೀತಾರೆ. ಅದರಲ್ಲೂ ವಿಶೇಷವಾಗಿ ಕೆನಡಾ ಮಾದರಿಯನ್ನು ಭಾರತ ಅನುಸರಿಸ್ತಾ ಇದೆ. ಭಾರತದಲ್ಲಿ GST ಜಾರಿಗೆ ಬಂದ ದಿನಾಂಕ ಎಷ್ಟು? ಸರಿಯಾದ ಉತ್ತರ ಜುಲೈ 1, 2017. ಈ ದಿನವನ್ನೇ ಭಾರತದಲ್ಲಿ ಪ್ರತಿ ವರ್ಷ ಭಾರತೀಯ GST ದಿನವನ್ನಾಗಿ ಆಚರಿಸಲಾಗುತ್ತೆ. GST tax ಯಾವ ಬಗೆಯ ತೆರಿಗೆಯಾಗಿದೆ? ಸರಿಯಾದ ಉತ್ತರ ಇದೊಂದು ಇಂಡೈರೆಕ್ಟ್ ಟ್ಯಾಕ್ಸ್, ಪರೋಕ್ಷ ತೆರಿಗೆ. ಇದೊಂದು ಬಗೆಯ ಇಂಡೈರೆಕ್ಟ್ ಟ್ಯಾಕ್ಸ್ ಆಗಿದೆ. GST bill ಜಾರಿಗೆ ತಂದ ಮೊದಲ ರಾಜ್ಯ ಯಾವುದು? ಭಾರತದಲ್ಲಿ GST ಬಿಲ್ಲನ್ನು ಯಾವ ರಾಜ್ಯ ಮೊದಲಿಗೆ ಜಾರಿಗೆ ತಂತು? ಸರಿಯಾದ ಉತ್ತರ ಅಸ್ಸಾಂ. GST ಸಮಿತಿಯು ಈ ಕೆಳಗಿನ ಯಾವ ತೆರಿಗೆಯನ್ನು ತೆಗೆದುಹಾಕ್ತು? ಪ್ರೆಸೆಂಟ್ಲಿ 2025ರಲ್ಲಿ ಯಾವ ತೆರಿಗೆಯನ್ನು ತೆಗೆದುಹಾಕಿದೆ? ಸರಿಯಾದ ಉತ್ತರ ಸರ್ವಿಸ್ ಟ್ಯಾಕ್ಸ್. ಸರ್ವಿಸ್ ಟ್ಯಾಕ್ಸನ್ನು ತೆಗೆದುಹಾಕಿದೆ, ಸೇವಾ ತೆರಿಗೆಯನ್ನು ತೆಗೆದುಹಾಕಿದೆ. GST ತೆರಿಗೆ ಪರಿಕಲ್ಪನೆಯನ್ನು ಯಾವ ದೇಶದಿಂದ ಆಯ್ದುಕೊಳ್ಳಲಾಗಿದೆ? ಸರಿಯಾದ ಉತ್ತರ France. Option is the right answer. ನೋಡಿ, ಮಾದರಿ ಕೆನಡಾ, ಪರಿಕಲ್ಪನೆ GST ಪರಿಕಲ್ಪನೆ ಇದೆಯಲ್ಲ, ಇದು ಫ್ರಾನ್ಸ್ ದೇಶದ್ದು. GST ತೆರಿಗೆಯ ಒಳಗೆ ಈ ಕೆಳಗಿನ ಯಾವ ರೂಪದ ತೆರಿಗೆ ಒಳಗೊಂಡಿಲ್ಲ? ಸರಿಯಾದ ಉತ್ತರ FGST. FGST ಅಂತಲೇ ಇಲ್ಲ, ಅದು ಸುಮ್ಮನೆ ಕೊಟ್ಟಿರೋದು. FGST ಅನ್ನೋದು ಇಲ್ಲ. ಹಾಗಾದರೆ CGST ಇದೆಯಾ ಕೇಳಿದ್ರೆ ಎಸ್, CGST ಇದೆ. ಸೊ CGST ಅಂದರೆ ಏನು? Central goods and service tax. Goods and service tax. IGST ಇದೆಯಾ ಕೇಳಿದ್ರೆ ಎಸ್, IGST ಇದೆ. IGST ಅಂದರೆ ಇಂಟಿಗ್ರೇಟೆಡ್ Integrated Goods and Service Tax. ಇನ್ನು SGST ಇದೆಯಾ ಕೇಳಿದ್ರೆ ಹೌದು, SGST ಇದೆ. SGST ಅಂದರೆ State Goods and Service Tax. ಈ ರೀತಿಯ ಮೂರು ಬಗೆಯ ಟ್ಯಾಕ್ಸ್ಗಳನ್ನು ಒಳಗೊಂಡಿದೆ ಈ GST ಅನ್ನುವಂಥದ್ದು. GST ತೆರಿಗೆ ಒಳಗೆ ಈ ಕೆಳಗಿನ ಯಾವ ರೂಪದ ತೆರಿಗೆ ಒಳಗೊಂಡಿಲ್ಲ? ಸರಿಯಾದ ಉತ್ತರ ಗಿಫ್ಟ್ ಟ್ಯಾಕ್ಸ್ ಒಳಗೊಂಡಿಲ್ಲ. ಗಿಫ್ಟ್ ಮೂಲಕ ಉಡುಗೊರೆ ಟ್ಯಾಕ್ಸ್, ಉಡುಗೊರೆ ತೆರಿಗೆ ಒಳಗೊಂಡಿಲ್ಲ. ಹಾಗಾಗಿ ನೋಡಿ, ಸಾಮಾನ್ಯವಾಗಿ ರಾಜಕಾರಣಿಗಳು ತಮ್ಮ ಕಾರುಗಳನ್ನು, ವಾಚ್ಗಳನ್ನು, ಮನೆಯನ್ನು ಗಿಫ್ಟ್ ಡೀಡ್ ಮಾಡಿರ್ತಾರೆ, ಗಿಫ್ಟ್ ಕೊಟ್ಟಿರ್ತಾರೆ. ಅದು ಯಾಕಂದರೆ ಅದು ತೆರಿಗೆಗೆ ಒಳಪಡೋದಿಲ್ಲ ಅನ್ನೋ ಕಾರಣಕ್ಕೆ. ದೇಶವ್ಯಾಪ್ತಿ GST ತೆರಿಗೆಯನ್ನು ವಿಸ್ತರಿಸಲು ಮೊದಲಿಗೆ ಪ್ರಸ್ತಾಪ ಸಲ್ಲಿಸಿದ್ದು ಯಾರು? ಸರಿಯಾದ ಉತ್ತರ Kelkar task force. Kelkar task force 2000ನೇ ಇಸ್ವಿಯಲ್ಲಿ ದೇಶವ್ಯಾಪಿ ಈ GST ತೆರಿಗೆಯನ್ನು ವಿಸ್ತರಿಸಬೇಕು ಅಂತೇಳಿ ಪ್ರಸ್ತಾಪ ಸಲ್ಲಿಸಿತು. GST ವ್ಯಾಪ್ತಿ ಅಡಿಯಲ್ಲಿ ಈ ಕೆಳಗಿನ ಯಾವುದು ಒಳಪಡುವುದಿಲ್ಲ? ಸರಿಯಾದ ಉತ್ತರ ಪೆಟ್ರೋಲ್. ಪೆಟ್ರೋಲ್ ಇದೆಯಲ್ಲ, ಇದು GST under ಬರಲ್ಲ, GST under ಬರೋದಿಲ್ಲ. ಸಂವಿಧಾನಕ್ಕೆ ಎಷ್ಟನೇ ತಿದ್ದುಪಡಿಯ ಮೂಲಕ GST ಭಾರತದಲ್ಲಿ ಜಾರಿಯಾಯಿತು? ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ ಇದೆ, ನೋಟ್ ಮಾಡ್ಕೊಳ್ಳಿ. ಸಂವಿಧಾನಕ್ಕೆ ಒಂದು ತೆರಿಗೆ ಪದ್ಧತಿ ಜಾರಿ ಆಗಬೇಕು ಅಂದರೆ ಸಂವಿಧಾನದಲ್ಲಿ ತಿದ್ದುಪಡಿ ಆಗಬೇಕಾಗತ್ತೆ, ಅಮೆಂಡ್ಮೆಂಟ್ ಆಗಬೇಕಾಗತ್ತೆ. ಸೊ ಯಾವ ಅಮೆಂಡ್ಮೆಂಟ್ ಮೂಲಕ ಸಂವಿಧಾನಕ್ಕೆ ಎಷ್ಟನೇ ಅಮೆಂಡ್ಮೆಂಟ್ ಮೂಲಕ ಭಾರತದಲ್ಲಿ GST ಜಾರಿ ಆಯಿತು ಅಂತ ಕೇಳಿದ್ರೆ ಸರಿಯಾದ ಉತ್ತರ ಆಪ್ಷನ್ ಬಿ 101ನೇ ಅಮೆಂಡ್ಮೆಂಟ್, 101ನೇ ಸಂವಿಧಾನಿಕ ತಿದ್ದುಪಡಿಯ ಮೂಲಕ ಭಾರತದಲ್ಲಿ GST ಜಾರಿಯಾಯಿತು. ಹಾಗಾದರೆ ಯಾವ ವರ್ಷದಲ್ಲಿ ಈ ಅಮೆಂಡ್ಮೆಂಟ್ ತಂದರು ಅಂತ ಕೇಳಿದ್ರೆ 2016ರಲ್ಲಿ. ನೋಟ್ ಮಾಡ್ಕೊಳ್ಳಿ, ಇಂಪಾರ್ಟೆಂಟ್ ಇದೆ ಅಂಶ. 2016ರಲ್ಲಿ 101ನೇ ತಿದ್ದುಪಡಿ ತರೋದ್ರ ಮೂಲಕ ಭಾರತದಲ್ಲಿ GST ಜಾರಿಯಾಯಿತು. CGST ತೆರಿಗೆಯನ್ನು ಸಂಗ್ರಹ ಮಾಡೋದು ಯಾರು? Central Goods and Service Tax. So ಸರಿಯಾದ ಉತ್ತರ ಕೇಂದ್ರ ಸರ್ಕಾರ. Option B is the right answer, central government. Central government ಈ CGSTಯನ್ನು ಸಂಗ್ರಹ ಮಾಡುತ್ತೆ. ಈ ಕೆಳಗಿನ ಯಾವ ಪಕ್ಷದಲ್ಲಿ ಫ್ರಾನ್ಸ್ GSTಯನ್ನು ಜಾರಿಗೆ ತಂದಿತು? ಸರಿಯಾದ ಉತ್ತರ ಯಾವ ವರ್ಷದಲ್ಲಿ ಇದು?
ಸೊ ಫ್ರಾನ್ಸಲ್ಲಿ GST ಜಾರಿಗೆ ಬಂದು ಯಾವಾಗ ಕೇಳಿದ್ರೆ 1954ರಲ್ಲಿ. Option A is the right answer. GSTIN TIN number ಅಂತ ಕರಿತೀವಲ್ಲ ನಾವು, ಅಂಗಡಿಗಳಲ್ಲಿ ಕೊಟ್ಟಿರ್ತಾರೆ TIN number. So GST TIN number ಇದೆಯಲ್ಲ, ಇದರಲ್ಲಿ ಎಷ್ಟು ಸಂಖ್ಯೆಗಳಿರ್ತವೆ? ಸರಿಯಾದ ಉತ್ತರ 15 ಸಂಖ್ಯೆಗಳಿರ್ತವೆ. 15 ಸಂಖ್ಯೆಗಳಿರ್ತವೆ. ಮತ್ತು ಮೊದಲ ಎರಡು ಸಂಖ್ಯೆ ನೋಡಿ, GSTIN ಇದರಲ್ಲಿ ಮೊದಲ ಎರಡು ಸಂಖ್ಯೆ ಏನನ್ನು ಸೂಚಿಸುತ್ತೆ ಅಂತ ಕೇಳ್ಬೋದು. ನೆನ್ಪಿಟ್ಕೊಳ್ಳಿ, ಇದು ಸ್ಟೇಟ್ ಕೋಡನ್ನು ಸೂಚಿಸುತ್ತೆ, ರಾಜ್ಯ ಕೋಡನ್ನು ಸೂಚಿಸುತ್ತೆ. ಇನ್ನೊಂದು ಅಂಶ ಇಲ್ಲೇ ನೆನಪು ಮಾಡ್ತೀನಿ ನಾನು, ತುಂಬ ಸರಿ ಎಕ್ಸಾಮಲ್ಲಿ ಕೇಳಿದ್ದಾರೆ. ಪ್ಯಾನ್ ಕಾರ್ಡ್ ಇರುತ್ತಲ್ಲ, ಪ್ಯಾನ್ ಕಾರ್ಡ್ನಲ್ಲಿ ಎಷ್ಟು ಅಂಕೆಗಳಿರ್ತವೆ? ಸರಿಯಾದ ಉತ್ತರ ಪ್ಯಾನ್ ಕಾರ್ಡಲ್ಲಿ 10 ಅಂಕೆಗಳಿರ್ತವೆ, 10 ನಂಬರ್ಸ್. ಸಂವಿಧಾನದ ಎಷ್ಟನೇ ವಿಧಿಯನ್ವಯ GST council ರೂಪುಗೊಂಡಿತು? ಸರಿಯಾದ ಉತ್ತರ 279A ವಿಧಿಯನ್ವಯ. Option is the right answer. ಈ ಕೆಳಗಿನ ಎಷ್ಟು ಲಕ್ಷದವರೆಗಿನ ವ್ಯವಹಾರಕ್ಕೆ GST registration ಕಡ್ಡಾಯವಾಗಿದೆ? ಸರಿಯಾದ ಉತ್ತರ 40 ಲಕ್ಷ. ಮೊದಲು 20 ಲಕ್ಷ ಇತ್ತು, ಸೊ ಈಗ 40 ಲಕ್ಷ ಮಾಡಿದ್ದಾರೆ. ಆ್ಯಕ್ಚುಲಿ ಇದು ಆ್ಯನ್ಯುವಲ್ ಟರ್ನ್ ಓವರ್, ವಾರ್ಷಿಕ ಆಯವ್ಯಯ, ಆ್ಯನ್ಯುವಲ್ ಟರ್ನ್ ಓವರ್. ನೋಡಿ, ಇದು ಗುಡ್ಸ್ ಆ್ಯಂಡ್ ಗೂಡ್ಸ್ಗೆ 40 ಲ್ಯಾಕ್ಸ್, ಸರ್ವಿಸ್ಗೆ 20 ಲ್ಯಾಕ್ಸ್ ಟರ್ನ್ ಓವರ್ ಇದ್ದರೆ ಏನು ಮಾಡಬೇಕಾಗತ್ತೆ? GST registration ಮಾಡಬೇಕಾಗತ್ತೆ. ಸ್ನೇಹಿತರೆ, ಇದಿಷ್ಟು GST 2025ರ ನೂತನ ಸ್ಲ್ಯಾಬ್ ಮತ್ತು GSTಗೆ ಸಂಬಂಧಪಟ್ಟಂತಹ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್. ನಮ್ಮ ಹಿಂದಿನ ವಿಡಿಯೋಗಳ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ. ನಮ್ಮ ಹಿಂದಿನ ವಿಡಿಯೋಗಳನ್ನು ನೋಡಿ. ನಮ್ಮ ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಮತ್ತು ವಿಶೇಷವಾಗಿ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.